ಅಲ್ಲ ಗೈಸ್, ಇವಾಗ ನಾವು ಅಲಯನ್ಸ್ ಕಾಲೇಜ್ ಹತ್ರ ಬಂದಿದ್ದೀವಿ. ಬೆಳಗ್ಗೆನೆ ಮಖ ತೊಳ್ದು ಇನ್ನು ಸ್ನಾನ ಮಾಡಿಲ್ಲ, ನಿನ್ನೆ ಹಾಕೊಂಡಿರೋ ಬಟ್ಟೆದಲ್ಲೇ ಇದ್ದೀನಿ. ಅಲಯನ್ಸ್ ಕಾಲೇಜು ಇದು. ಇದು ಬಸ್ ಸ್ಟ್ಯಾಂಡು. ಇದು ನಮ್ಮ ಸೋನಾರ್ ಅಂಗಡಿ. ಅಂಗಡಿ ಒಳಗಡೆ ಹೋಗಿದ್ದೀವಿ. ಇದು ನಮ್ಮ ನಾಯಿ ಮರಿ, ಅದಕ್ಕೆ ಕೈ ಕಾಲು ಎಲ್ಲ ಉಲ್ಟಾ ತಿರ್ಕೊಂಬಿಟ್ಟೈತೆ. ಇಲ್ಲಿ ನಮ್ಮ ಡಿಗಂತೂ ಕಾಲೇಜ್ಗೆ ಹೋಗ್ದಿರ ಬಂಕ್ ಕೊಡ್ಕೊಂಡು ಅವನೇ. ಇಲ್ಲಿ ವರುಣ ಅಂಗಡಿನಲ್ಲಿದ್ದ ಕರ್ಕೊಂಬಂದ್ವಿ. ಇಲ್ಲಿ ಸೋನು ಅವರಪ್ಪ ಅವರಮ್ಮ ಬೈತಾರ ಅಂತ ಅಂಗಡಿಯಲ್ಲಿ ಕೂತವನೆ. ಇದು ನವೀನು ನೋಡಿ, ಚಾಕ್ಲೇಟ್ ಎಲ್ಲ ತಿನ್ಕೊಂಡು. ಇವಾಗ ಸೋನ್ ಅವ್ರ ಅಂಗಡಿಯಿಂದ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ, ಚಂದಾಪುರ ಹತ್ರ ಇದೆ ಗೈಸ್, ಚಂದಾಪುರ ಅತ್ತಿಬೆಲೆ ರೋಡು ಇದೆ ಅದ್ವಿತಾ ಪೆಟ್ ಹಾಸ್ಪಿಟ್ಲು. ಇವಾಗ ನಮ್ಮ ನಾಯಿ ಮರಿನ ಕರ್ಕೊಂಡು ಹಾಸ್ಪಿಟ್ಲ್ ಒಳಗಡೆ ಹೋಗ್ತೀವಿ. ಅದಕ್ಕೆ ಕಾಲು ತಿರ್ಕೊಂಡಾಯ್ತು ಅಂತ ಹೇಳಿದ್ರಿ. ಇವಾಗ ಹೋಗ್ತಾ ಇದ್ದೀವಿ ವರುಣು, ನವೀನು ನನ್ನ ಜೊತೆ. ನೋಡಿ ಗೈಸ್, ಇದೇ ಅದ್ವಿತಾ ಪೆಟ್ ಹಾಸ್ಪಿಟ್ಲ್ ಒಳಗಡೆ ಈ ಥರ ಎಲ್ಲ ಸಿಗುತ್ತೆ. ಅದು ಫುಡ್ಡು, ಅದಕ್ಕೆ ಮೆಡಿಷನ್ನು ಎಲ್ಲ ಸಿಗುತ್ತೆ ಇಲ್ಲಿ. ಇದೇ ಗೈಸ್ ಅದ್ವಿತಾ ಹಾಸ್ಪಿಟ್ಲ್ ಒಳಗಡೆ ಇರೋದು. ಇದು ಸ್ವಿಮ್ಮಿಂಗ್ ಪೂಲು, ಇದು ಗ್ರೂಮಿಂಗ್ ಆ್ಯಂಡ್ ಬಾತಿಂಗು, ಇದು ಗಾರ್ಡಿಂಗು. ಇಲ್ಲಿ ಒಂದು ನಾಯಿ ಐತೆ, ಅದೇ ನಾಯಿ ಹೆಸರು ನನಗಂತೂ ಗೊತ್ತಿಲ್ಲ, ನಾಯಿ ಬಗ್ಗೆ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ, ಆದರೆ ನಮ್ಮ ನಾಯಿ ಬಗ್ಗೆ ಗೊತ್ತು. ನೋಡಿ ಗೈಸ್ ಹೆಂಗೆ ಓಡಾಡ್ತೈತೆ, ಮನೆಯಲ್ಲಿ ಅಲ್ತ್ಕೊಂಡಿತ್ತು. ಇಲ್ಲಿ ಎರಡು ಫ್ರಿಜ್ಜು ಐತೆ. ಇದು ಜೋರ್ ನಾಯಿ, ಇದು ಈ ಸೌಂಡಿಂದ ಇದು ನಾಯಿ ಮರಿ ಸೈಲೆಂಟ್ ಆಗ್ಬಿಟ್ಟೈತೆ. ಅವನು ವರುಣು ನಿಮಗೆಲ್ಲ ಗೊತ್ತಿರೋದೆ. ಅವನು ಯಾರು ಏನು ಏನು ಸ್ಟೋರಿ ಹಾಕ್ತಾರೋ ಅವೆಲ್ಲ ನಾವಿಂಗೆ ತೋರಿಸ್ಕೊಂಡಿರೋದು. ಅಲ್ಲಿ ನಾವಿನ್ನು ಅವ್ರ ಹುಡುಗಿ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಇವಾಗ ನಮ್ಮ ನಾಯಿನ ಎಕ್ಸ್ರೇ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಯಾಕೆ ಲೇಟ ಅಂದರೆ ಇವಾಗ ಅದ್ವಿತ ಹಾಸ್ಪಿಟ್ಲಲ್ಲಿ ಕರೆಂಟ್ ಹೋಗೈತೆ. ನೋಡ್ರಿ ಆ ನಾಯಿ ಮರಿ ಹೆಂಗೆ ಪಿಡ್ಸ್ಲಾಡ್ತೈತೆ. ಗೈಸ್, ಇವಾಗ ನಮ್ಮ ನಾಯಿನ ಹಾಸ್ಪಿಟ್ಲ್ ಒಳಗಡೆ ಬಿಟ್ಟು ಇವಾಗ ಊಟ ತಿನ್ನಕ್ಕೆ ಬಂದಿದ್ದೀವಿ ಇಲ್ಲಿ ಚಂದಾಪುರ ಹತ್ರ. ನೋಡ್ರಿ ಗೈಸ್, ಇದೇ ಸ್ವಾಮಿ ವಿವೇಕಾನಂದ ಸ್ಕೂಲು ಮತ್ತು ಕಾಲೇಜ್. ಇವಾಗ ಊಟ ಮಾಡಕ್ಕೆ ಬಂದಿದ್ದೀವಿ. ನೋಡಿ ಗೈಸ್, ಇವಾಗ ನಾನು, ನವೀನು, ವರುಣ್ ಅವರೆಲ್ಲ ಇಡ್ಲಿ ಇಸ್ಕೊಂಡು ತಿಂತಾ ಇದ್ದೀವಿ. ನೋಡಿ ಮಾತಾಡ್ಕೊಂಡು ತಿಂತಾವ್ರೆ. ಇವಾಗ ಅಲ್ಲಿ ಇಡ್ಲಿ ತಿನ್ಬಿಟ್ಟು ಇವಾಗ ಅಂಬೂರ್ ಹಾಟ್ ಬಿರಿಯಾನಿಗೆ ಬಂದಿದ್ದೀವಿ. ಅವ್ನ ವರುಣ್ಗೇನೋ ಹೊಟ್ಟೆ ಸಾಲಿಲ್ಲ ಅಂತೆ, ಅದಕ್ಕೆ ಇವಾಗ ತಿನ್ಬಿಟ್ಟು ಗೈಸ್ ವರುಣ್ ಇವಾಗ ಊಟ ಎಲ್ಲ ತಿನ್ಕೊಂಡು ತಿರ್ಗಾ ಅರ್ಪಿತಾ ಹಾಸ್ಪಿಟ್ಲ್ ಹತ್ರ ನಾಯಿ ನೋಡಕ್ ಹೋಗ್ತಾ ಇದೀವಿ.
ಏನ್ ಪರಿಸ್ಥಿತಿ ಆಗೈತೆ ಗೊತ್ತಿಲ್ಲ.
ಹಾ, ಬಗ್ಸಿದಾರೆ ಇಲ್ಲ ಗೊತ್ತಿಲ್ಲ. ಇವಾಗ ಹಾಸ್ಪಿಟ್ಲ್ ಒಳಗಡೆ ಬಂದಿದ್ದೀವಿ. ನಮ್ಮ ಐರನ್ ಆಲ್ರೆಡಿ ಸ್ಕ್ಯಾನಿಂಗ್ ಕರ್ಕೊಂಡು ಹೋಗವ್ರೆ. ಆಲ್ರೆಡಿ ನವೀನ್ ವರುಣ್ ಎಲ್ಲ ಅಲ್ಲೇ ಕುತ್ಕೊಂಡವ್ರೆ.
ನಮ್ಮ ನಾಯಿನ ಎಕ್ಸ್ರೇ ರೂಮಿಗೆ ಕರ್ಕೊಂಡೋಗಿ ಇವೆಲ್ಲ ಏನೇನೋ ಝೂಮ್ ಹಾಕಿ ಝೂಮ್ ಹಾಕಿ ನೋಡ್ತಾವ್ರೆ. ನೋಡ್ರಿ, ಬೇಕಂದ್ರೆ ಝೂಮ್ ಹಾಕಿ ನೋಡ್ರಿ ಗೈಸ್. ಫ್ರಂಟಲ್ಲಿ ಏನೇನೋ ಇದು ಮಾಡಿ ಏನೋ ಮಾಡ್ತಾವ್ರೆ. ಏನೋ ಹೆಚ್ಚು ಕಮ್ಮಿ ಆಗ್ದಿರ ನೋಡ್ಕೊಬೇಕು ಗೈಸ್. ಗೈಸ್, ಇವಾಗ ಆಯಿತು ನಮ್ಮ ನಾಯಿ ಮರಿನ ನೋಡ್ರಿ ಗೈಸ್. ಇವಾಗ ಹಿಂಗೈತೆ ನಮ್ಮ ನಾಯಿ ಮರಿ, ಎಷ್ಟು ಕ್ಯೂಟ್ ಕ್ಯೂಟಾಗಿ. ಇವಾಗ ಲಕ್ಷಣ ಬಂದೈತೆ, ಮೊದಲ ಥರ ಲಕ್ಷಣ. ವರುಣ್ ಇಕ್ಕೊನವನೇ. ಗೈಸ್, ಇವಾಗ ಫೈನಲಿ ನಾವು ಆನೆಕಲ್ಗೆ ರೀಚ್ ಆಗಿ ಇವಾಗ ಕಬ್ನಾಲ್ ಕುಡಿಯೋಕೆ ಹೋಗಿ ಕಬ್ನಾಲ್ ಕುಡ್ಬಿಟ್ಟು ಹಂಗೆ ಮನೆಗೆ ಹೋಗ್ತೀವಿ ಗೈಸ್. ಇದೇ ನಮ್ಮ ಫಸ್ಟ್ ಲಾಗು, ಮತ್ತು ಮುಂದಿನ ಲಾಗಲ್ಲಿ ಸಿಗೋಣ.